Welcome to Nammooru Karje. ಸ್ನೇಹಿತರೆ ನಮಸ್ಕಾರ. ಮಕ್ಕಳಿಗೆ ದೈನಂದಿನ ಶಾಲಾ ತರಗತಿಗಳು ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿ ಕೂಡ ಮಕ್ಕಳಲ್ಲಿ ಮಾನಸಿಕ ಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಕಾರ್ಯಗಳು ತುಂಬ ಮುಖ್ಯವಾಗಿರುತ್ತದೆ. ಇಂಥ ಕೆಲಸ ಕಾರ್ಯಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಂಡು ಅವರನ್ನು ಪ್ರೋತ್ಸಾಹಿಸಿ ಅವರಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಸುವಂಥ ಕೆಲಸ ನಮ್ಮ ಅರಿವು ಕೇಂದ್ರಗಳು ಮಾಡುತ್ತವೆ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಊರಿನ ಅರಿವು ಕೇಂದ್ರಕ್ಕೆ ಭೇಟಿ ನೀಡೋಣ. ಅಲ್ಲಿನ ಕಾರ್ಯಚಟುವಟಿಕೆಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾನು ಇವತ್ತು ಉಡುಪಿಯ ಕರ್ಜೆಯ ಪರಿಸರದಲ್ಲಿದ್ದೇನೆ. ಇಲ್ಲಿನ ಹೊಸೂರು ಗ್ರಾಮ ಪಂಚಾಯತ್ಗೆ ಬಂದಿದ್ದೇನೆ. ಸೊ ಇಲ್ಲಿನ ಹೊಸೂರು ಗ್ರಾಮ ಪಂಚಾಯತ್ನ ಬಹುಮುಖ್ಯ ಅಂಗವಾಗಿ ಈ ಅರಿವು ಕೇಂದ್ರ ಕಾರ್ಯನಿರ್ವಹಿಸ್ತದೆ. ಸೊ ಬನ್ನಿ, ಇಲ್ಲಿನ ಮೇಲ್ವಿಚಾರಕರು ಏನಿದ್ದಾರೆ ಅವ್ರನ್ನ ಮಾತಾಡ್ಸೋಣ, ಹಾಗೆ ಇದರ ಕಾರ್ಯಚಟುವಟಿಕೆಗಳೇನು ಅದರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಜೊತೆ ಅರಿವು ಕೇಂದ್ರದ ಮೇಲ್ವಿಚಾರಕರಾದಂಥ ಸವಿತಾ ಸಾಲಿನ ಇವರು ಇದ್ದಾರೆ. ಸೊ ಇವ್ರನ್ನ ಮಾತಾಡ್ಸೋಣ ಬನ್ನಿ.
ನಮಸ್ತೆ ಎಲ್ರಿಗೂ. ಆ, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು ಅರಿವು ಕೇಂದ್ರ ಕರ್ಜೆ ಗ್ರಂಥಾಲಯದ ಮೇಲ್ವಿಚಾರಕಿ ನಾನು ಸವಿತಾ. ನಮ್ಮಲ್ಲಿ ತುಂಬ ಜನ ಮಕ್ಕಳು ಬರ್ತಾರೆ, ಹಾಗೆ ಸಾರ್ವಜನಿಕರು ಕೂಡ ಬರ್ತಾರೆ. ಸೊ ಇಲ್ಲೇ ಕೂತು ಪುಸ್ತಕಗಳನ್ನು ಓದ್ತಾರೆ, ಹಾಗೆ ಮನೆಗೆ ಕೂಡ ತಗೊಂಡು ಹೋಗುವವರು ತುಂಬ ಜನ ಇದ್ದಾರೆ. ಆ್ಯಂಡ್ ಕಂಪ್ಯೂಟರ್ ಕೂಡ ಇದೆ. ಸೊ ಮಕ್ಕಳು ಕಂಪ್ಯೂಟರ್ಗಳ ಉಪಯೋಗಗಳನ್ನು ಪಡ್ಕೊಳ್ತಾರೆ. ಸ್ಪೆಷಲಿ ನಮ್ಮಲ್ಲಿ ಶಿಕ್ಷಣ ಪೀಡಿ ಅಂತ ಒಂದು ಆ್ಯಪ್ ಇದೆ. ಸೊ ಅದರಲ್ಲಿ ಏಯ್ತ್, ನೈನ್ತ್, ಟೆಂತ್ ಹಾಗೆಯೇ ಪಿ ಯು ಸಿ ಮಕ್ಕಳದ್ದು subject and question and papers ಎಲ್ಲ ಕೂಡ ಅದರಲ್ಲಿ ಸಿಗ್ತದೆ. ಸೊ ಅದು ಹಾಗೆಯೇ ಸ್ಟೋರೀಸ್ ಕೂಡ ಇದೆ. ಸೊ ಮಕ್ಕಳು, ನಮ್ಮ ಹೈಸ್ಕೂಲ್ ಮಕ್ಕಳು ಅದನ್ನು ಹೆಚ್ಚಾಗಿ ಇಲ್ಲಿ ಬಳಕೆ ಮಾಡ್ತಾರೆ. ಹಾಗೆ ಇಲ್ಲಿ ಒಳ ಒಳಾಂಗಣ ಕ್ರೀಡೆ ಕೂಡ ಇದೆ. ಅಂದರೆ ನಮ್ಮಲ್ಲಿ ಕ್ಯಾರಮ್ ಆಗ್ಬೋದು, ಚೆಸ್ ಆಗ್ಬೋದು, ಸೊ ಲೂಡೋಸ್ ಆಗ್ಬೋದು. ಸೊ ಇದರ ಇದನ್ನು ಕೂಡ ಅಂದರೆ ವೀಕೆಂಡಲ್ಲಿ, ಅಂದರೆ ನಮ್ಮ ರಜಾ ದಿನಗಳಲ್ಲಿ ಮಕ್ಕಳು ಇದರ ಉಪಯೋಗವನ್ನು ಕೂಡ ಪಡ್ಕೊಳ್ತಾರೆ. ಹಾಗೆ ನಮ್ಮಲ್ಲಿ ಸರ್ಕಾರದ ಸುತ್ತೋಲೆಯಂತೆ ಪ್ರತಿ ತಿಂಗಳು ಕೂಡ ಒಂದೊಂದು ಚಟುವಟಿಕೆಗಳನ್ನು ನಾವು ಮಾಡ್ತೇವೆ. ಅಂದರೆ ನಮ್ಮಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ನಾವು ಬೇಸಿಗೆ ಶಿಬಿರವನ್ನು ಆಯೋಜಿಸಿದ್ದೇವೆ. ಸೊ ಈ ಶಿಬಿರದ ಪ್ರಯೋಜನವನ್ನು ತುಂಬ ಜನ ನಮ್ಮ ಗ್ರಾಮದ ಮಕ್ಕಳು ಪಡ್ಕೊಂಡಿದ್ದಾರೆ. ಸೊ ಅದೇ ಥರ ಇನ್ನು ಜೂನ್ಗೆ ಬಂದರೆ ವಿಶ್ವ ಪರಿಸರ ದಿನಾಚರಣೆ ಆಗ್ಬೋದು. ಸೊ ಹಾಗೆಯೇ ಪ್ರತಿ ತಿಂಗಳು ಏನೆಲ್ಲ ಸ್ಪೆಷಲ್ ಡೇಸ್ ಅಂತ ಇರುತ್ತೆ, ಸೊ ಅದನ್ನು ನಮ್ಮ ಅರಿವು ಕೇಂದ್ರಗಳಲ್ಲಿ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ.
ಸ್ನೇಹಿತರೆ, ನೀವು ನೋಡ್ಬೋದು, ಆ, ಇವತ್ತು ಸಂಡೇ ಆದರೂ ಕೂಡ ಹಲವಾರು ಮಕ್ಕಳು ಬಂದಿದ್ದಾರೆ. ಸೊ ಬಹಳ ಖುಷಿಯಿಂದ ಬಂದಿದ್ದಾರೆ ಈ ಅರಿವು ಕೇಂದ್ರಕ್ಕೆ. ಬನ್ನಿ, ಈ ಮಕ್ಕಳನ್ನ ಮಾತಾಡ್ಸೋಣ.
ನಮ್ಮ ಜೊತೆ ಯಶಸ್ವಿ ಕೂಡ ಇದ್ದಾರೆ. ಇವರು ಅರಿವು ಕೇಂದ್ರದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಯಶಸ್ವಿ, ನಾ ಎಂ ಬಿ ಎ ಸ್ಟೂಡೆಂಟು. ನಾನು ಪ್ರತಿ ಸಂಡೇ ಡ್ರಾಯಿಂಗ್ ಕ್ಲಾಸ್ ಮಾಡ್ತೀನಿ. ಡ್ರಾಯಿಂಗ್ ಕ್ಲಾಸ್ಗೆ ನನಗೆ ಲೈಬ್ರರಿಯಲ್ಲಿ ಅಪರ್ಚುನಿಟಿ ಕೊಟ್ಟಿದ್ದಾರೆ. ಮತ್ತು ಲೈಬ್ರರಿ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಲ್ಯಾಪ್ಟಾಪ್ ಉಂಟು, ಕಂಪ್ಯೂಟ್ರ್ ಉಂಟು. ಇದನ್ನೆಲ್ಲ ಮಕ್ಕಳು ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ಜೆರಾಕ್ಸ್ ಜೆರಾಕ್ಸ್ ಕೂಡ ಮಾಡ್ಕೋಬೋದು ಮಕ್ಕಳು. ಮತ್ತು ಪ್ರಿಂಟ್ ತಕ್ ಪ್ರಿಂಟ್ ಕೂಡ ತೆಕ್ಕೊಳ್ಬೋದು ಫ್ರೀಯಾಗಿ. ನೆಕ್ಸ್ಟ್ ಇಲ್ಲಿ ಲೈಬ್ರರಿಯಿಂದ ತುಂಬ ಆ್ಯಕ್ಟಿವಿಟೀಸ್ನ ಮಾಡಿಸ್ತಾ ಇರ್ತಾರೆ ಮಕ್ಕಳಿಗೆ. Thank you.
ಹೆಸರು ದೀಪಕ್. ನಾನು ಸಂತೆಕಟ್ಟೆ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಎಂಟನೇ ಕ್ಲಾಸ್. ಇಲ್ಲಿ ನಾನು ಓದಲಿಕ್ಕೆ ಬರುತ್ತೇನೆ ಮತ್ತು ಬುಕ್ಕನ್ನು ತೆಗೆದುಕೊಂಡು ಮನೆಯಲ್ಲಿ ಓದುತ್ತೇನೆ. ಇದರಿಂದ ನನಗೆ ತುಂಬ ವಿಷಯವನ್ನು ಕಲಿಯಲು ಸಿಗುತ್ತದೆ.
ನಮ್ಮಲ್ಲಿ ಈ ಕಾದಂಬರಿಗಳು ತುಂಬಾನೇ ಇದೆ ನಮ್ಮ ರ್ಯಾಕ್ಗಳಲ್ಲಿ. ಹೆಚ್ಚಾಗಿ ನಮ್ಮಲ್ಲಿ ಸಾಯಿ ಸುದ್ದಿ ಅವರದ್ದು ಕಾದಂಬರಿ ಅಂತೂ ತುಂಬಾ ಜನ ಓದುವವರಿದ್ದಾರೆ. ನಮ್ಮಲ್ಲಿ ತುಂಬಾ ಜನ ತಗೊಂಡು ಹೋಗ್ತಾರೆ ಹೆಚ್ಚಾಗಿ. ಸೊ ಕಾದಂಬರಿ ಎಲ್ಲ ಕೂಡ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದ್ರೆ ಮಕ್ಕಳ ಕತೆಗಳು, ಸಣ್ಣ ಕತೆ ಆಗ್ಬೋದು, ಕಥೆ ಸಂಕಲನ ಆಗ್ಬೋದು. ಸೊ ನಾವು ಡಿವೈಡ್ ಮಾಡಿ ಇಟ್ಟಿದ್ದೇವೆ ನಮ್ಮಲ್ಲಿ. ಹಾಗೆ ಇನ್ನು ಆ, ಕೆಲವೊಂದು ವ್ಯಕ್ತಿ ಪರಿಚಯ ಆಗ್ಬೋದು, ಒಬ್ಬ ಪ್ರತಿಯೊಬ್ಬ ಒಬ್ಬೊಬ್ಬ ವ್ಯಕ್ತಿಗಳದ್ದು ಸೊ ಅವರ ಜೀವನ ಕಥೆಗಳನ್ನ ಸೊ ನಾವು ಈ ರ್ಯಾಕ್ಗಳಲ್ಲಿ. ಹಾಗೆ ಇನ್ನು ಬಂದ್ರೆ ಕವಿತೆಗಳು, ನಾಟಕಗಳು ಸೊ ನಮ್ಮ ರ್ಯಾಕ್ಗಳಲ್ಲಿದೆ. ಹಾಗೇನೆ ಮಕ್ಕಳ ಟೆಕ್ಸ್ಟ್ ಬುಕ್ಗಳು ಇದೆ. ಹಾಗೆ ಇನ್ನು ಇನ್ನು ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ಉಪಯೋಗಿಸುವಂತಹ ಬುಕ್ಸ್ಗಳು ನಮ್ಮಲ್ಲಿ ಇದೆ. ಆ್ಯಂಡ್ ಅದ ಹಾಗೇನೆ ಅದ್ರ ಜೊತೆಗೆ ನ್ಯೂಸ್ ಪೇಪರ್ಸ್ ಮತ್ತೆ ನಿಯತಕಾಲಿಕಗಳು, ಸೊ ಅದರ ಉಪಯೋಗ ಕೂಡ ಪಡ್ಕೊಳ್ಳುವವರಿದ್ದಾರೆ. ಇದು ಆಕ್ಚುಲಿ ಕ್ರೋಮೋ ಬುಕ್. ಸೊ ಇದು ನಮಗೆ ಶಿಕ್ಷಣ ಫೌಂಡೇಶನ್ ಬೆಂಗಳೂರು ಈ ಇವರು ನಮಗೆ ಕೊಡಿಸಿರುವಂತದ್ದು ನಮ್ಮ ಅರಿವು ಕೇಂದ್ರಕ್ಕೆ. ಸೊ ಈ ಕ್ರೋಮ್ ಬುಕ್ ಅಲ್ಲಿ ಶಿಕ್ಷಣ ಪೀಡೆ ಒಂದು ಆ್ಯಪ್, ಇದನ್ನು ಓಪನ್ ಮಾಡಿದ್ರೆ ನಮ್ಗೆ ಇಲ್ಲಿ ಎರಡು ಆಪ್ಷನ್ಸ್ ಇದೆ. ಅಂದ್ರೆ ನಮ್ಮ ಗ್ರಂಥಾಲಯದಲ್ಲಿ ನೋಂದಣಿಯಾದ ಈಗ ಓದುವ ಬೆಳಕಲ್ಲಿ ನಮಗೆ ಇದು ಮಕ್ಕಳನ್ನ ಫ್ರೀ ಆಗಿ ನಾವು ಮೆಂಬರ್ಶಿಪ್ ಮಾಡ್ಕೊಳ್ಳುವಂತಹದ್ದು. ಸೊ ಹಾಗೆ ರೆಗ್ಯುಲರ್ ಅಂದ್ರೆ ಇನ್ನೊಂದು ನಮ್ಮ ಫೀಸ್ ಇದೆ ನಮ್ಮಲ್ಲಿ ಮೆಂಬರ್ ಆಗ್ಬೇಕಂತಿದ್ರೆ. ಸೊ ನಲವತ್ತೆರಡು ರೂಪಾಯಿ ಕೊಟ್ರೆ ಇಲ್ಲಿ ನಾವು ನೋಂದಾವಣಿ ಮಾಡ್ಕೊಳ್ತೇವೆ. ಈಗ ನಾನು ಓದುವ ಬೆಳಕಲ್ಲಿ ಇಲ್ಲಿ ಅವರದ್ದು ಕಾರ್ಡ್ ನಂಬರ್ ಕೊಟ್ಟಿರ್ತೇವೆ. ಸೊ ಆ ಕಾರ್ಡ್ ನಂಬರನ್ನು ಹಾಕಿ ಓಪನ್ ಮಾಡಿದ್ರೆ, ಸೊ ಇಲ್ಲಿ ಈಗ ಅಕಾಡೆಮಿಕ್ಸ್ಗೆ ಬಂದ್ರೆ ಇಲ್ಲಿ ನಮಗೆ tenth, second P U C, ಹಾಗೆ ನೈನ್ತ್, ಏಯ್ತ್, ಸೊ ಇಷ್ಟು ಕ್ಲಾಸ್ ಸಬ್ಜೆಕ್ಟ್ ನಮಗೆ ಸಿಗುತ್ತೆ. ಈಗ ಟೆಂತಿಗೆ ಬಂದ್ರೆ ಸೊ ಅವರದ್ದು ಇಂಗ್ಲಿಷ್ ಆಗ್ಬೋದು, ವಿಜ್ಞಾನ ಆಗ್ಬೋದು, ಗಣಿತ, ಸಮಾಜ ವಿಜ್ಞಾನ, ಕನ್ನಡ, ಹಿಂದಿ, ಸೊ ಇಷ್ಟು ಸಬ್ಜೆಕ್ಟ್ಗಳು ಸಿಗುತ್ತೆ. ಸೊ ನಾನು ಇಲ್ಲಿ ಈಗ ಇಂಗ್ಲಿಷ್ ಓಪನ್ ಮಾಡಿದ್ರೆ ಸೊ ಇಂಗ್ಲಿಷ್ಗೆ ಸಂಬಂಧಪಟ್ಟ ಎಲ್ಲ ಟೆಕ್ಸ್ಟ್ ಇಲ್ಲಿ ನಮಗೆ ಸಿಗ್ತದೆ. ಸೊ ಇದೊಂದು ಅರಿವು ಕೇಂದ್ರದಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ಮಕ್ಕಳಿಗೆ ಚೆನ್ನಾಗಿ ಸ್ಟಡಿ ಮಾಡಲಿಕ್ಕೆ.
ನಮ್ಮ ಅರಿವು ಕೇಂದ್ರದಲ್ಲಿ ನಾವೊಂದು ಮಕ್ಕಳ ದನಿಪೆಟ್ಟಿಗೆ ಅಂತ ಒಂದು ಬಾಕ್ಸ್ ಮಾಡಿ ಇಟ್ಟಿದ್ದೇವೆ. ಸೊ ಇದರಲ್ಲಿ ಮಕ್ಕಳು ಮತ್ತು ಮಕ್ಕಳ ಪರವಾಗಿ ಆಸಕ್ತರು ಆಗಿರ್ಬೋದು ಅಥವಾ ಮಕ್ಕಳ ಹಿತೈಷಿಗಳ ಹಿತೈಷಿಗಳು ಕೂಡ ಆಗಿರ್ಬೋದು. ಸೊ ಏನಾದರೂ ನಮ್ಮ ಬೇಡಿಕೆಗಳನ್ನಿದ್ರೆ ಸೊ ಅವರ ಒಂದು ಚೀಟಿಯಲ್ಲಿ ಬರೆದು ನಮ್ಮ ಈ ಬಾಕ್ಸ್ ಅಲ್ಲಿ ಹಾಕುವಂಥದ್ದು. ಅದನ್ನು ನಾವು ಮಕ್ಕಳ ಗ್ರಾಮ ಸಭೆ ದಿವಸ ಓಪನ್ ಮಾಡಿ ಆ, ಮಕ್ಕಳಿಗೆ ಏನು ಬೇಡಿಕೆ ಇದೆ ಅಂದರೆ ಲೈಕ್ ಯಾವುದಾದ್ರು ಪುಸ್ತಕ ಬೇಕು ಅಂತಿದ್ರೆ, ಸೊ ಹೀಗೇನೆ ಸೊ ನಾವು ಅದು ಅವತ್ತು ಓಪನ್ ಮಾಡಿ ಸೊಲ್ಯೂಷನ್ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆ್ಯಂಡ್ ಪಿ ಡಿ ಒ ಹೇಳ್ತಾರೆ. ಹಾಗೆ ನಮ್ಮ ಗ್ರಂಥ ಗ್ರಾಮೀಣ ಭಾಗದ ಗ್ರಂಥಾಲಯದಿಂದ ತುಂಬಾ ಉಪಯೋಗಗಳಿದೆ. ಸೊ ನೀವೀಗ ಆಲ್ರೆಡಿ ನೋಡಿದ್ದೀರಿ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಸಾರ್ವಜನಿಕರಾಗಿರ್ಬೋದು ಅಥವಾ ಮಕ್ಕಳು ಕೂಡ ಆಗ್ಬೋದು, ಈ ಗ್ರಾಮೀಣ ಗ್ರಂಥಾಲಯದ ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೇನೆ. Thank you.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಮ್ಮೂರ ಗ್ರಾಮ ಪಂಚಾಯತ್ನ ಅರಿವು ಕೇಂದ್ರದ ಒಂದಿಷ್ಟು ಮಾಹಿತಿಗಳು. ಪ್ರತಿ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಈ ಅರಿವು ಕೇಂದ್ರಗಳಿವೆ. ಕಿರಿಯರಿಂದ ಹಿರಿಯರು ಕೂಡ ಈ ಅರಿವು ಕೇಂದ್ರಕ್ಕೆ ಭೇಟಿ ನೀಡಬಹುದು. ನೀವು ಕೂಡ ನಿಮ್ಮ ಹತ್ತಿರದ ಅರಿವು ಕೇಂದ್ರಕ್ಕೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ. ಇದಿಷ್ಟು ಇವತ್ತಿನ ವಿಶೇಷ ಸಂಚಿಕೆಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.